ಗೆದ್ದಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ಈಗ ಗೆದ್ದಿರೋಂಥ ಸದಸ್ಯರಿಗೆ ಜನರ ಕಷ್ಟ ಸುಖಕ್ಕೆ ಸ್ಪಂದಿಸಿ ಕಾಲ ಕಾಲಕ್ಕೆ ರೇಷನ್ಗಳನ್ನು ಸೊಸೈಟಿ ಕಾ ಬಡಬಗ್ಗರಿಗೆ ತಲುಪಿಸೋಂಥ ಕಾರ್ಯನ ಮಾಡ್ಕೊಂಡೋಗ್ರಿ ಅಂತಂದ್ಬಿಟ್ಟು ಎಲ್ಲ ಸದಸ್ಯರಿಗೆ ಹೇಳಿ, ಸಾಲ ಸೌಲಭ್ಯಗಳನ್ನು ಅಷ್ಟೇ ಕರೆಕ್ಟಾಗಿ ಏನು ಜನಕ್ಕೆ ತಲುಪಬೇಕು ಆ ತಲುಪುವಂಥ ಕೆಲಸನ ಮಾಡಿರಿ ಅಂತಂದ್ಬಿಟ್ಟು ಎಲ್ಲ ಸದಸ್ಯರುಗಳು ಶುಭವನ್ನು ಹಾರೈಸ್ತಾ ಇದ್ದೀರಿ. ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ಮತದಾರರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಶುಭವನ್ನು ಹಾರೈಸ್ತಾ ಇದ್ದೀವಿ.
ಅಣ್ಣ, ನಿಮ್ಮ ಹೆಸರು?
ನಾಗರಾಜು ಅಂತ.
ನಿಮ್ಗೆ ಹೋಪಿತ್ತ ಎಲ್ಲ ಹನ್ನೊಂದು ಜನ ಗೆಲ್ತೀರಾ ಅಂತ ಮೊದಲೇ ಗೊತ್ತಿತ್ತ ಸರ್?
ಏನಾಗಿದ್ದೀರಾ?
ಹನ್ನೊಂದಕ್ಕೆ ಹನ್ನೊಂದು ಇದು ಕಾಂಗ್ರೆಸ್ ಬೆಂಬಲಿತ ಒಂದು ಟೀಮಾಗಿ ಇವತ್ತು ವಿಜಯಶಾಲಿಯಾಗಿ ಬಂದಿದ್ದಾರೆ. ಇವರಿಗೆ ನಮ್ಮ ಒಂದು ಕೃಷ್ಣ ಬೈರೇಗೌಡರ ಒಂದು ಆಶೀರ್ವಾದ ಹಾಗೂ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳ ಒಂದು ಆಶೀರ್ವಾದದಿಂದ, ಸಹಕಾರದಿಂದ ಇವತ್ತು ವಿಜಯಶಾಲಿಯಾಗಿ ಬಂದಿದ್ದಾರೆ. ಅವ್ರನ್ನ ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿಯನ್ನು ಅಭಿವೃದ್ಧಿಪಡಿಸಿ, ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ ಜನರಿಗೆ ಉತ್ತಮವಾದ ಒಂದು ಸೇವೆ ಮಾಡಿ ಅಂತಂದ್ಬಿಟ್ಟು ಶುಭವನ್ನು ಹಾರೈಸ್ತಾ ಇದ್ದೀವಿ.
ಅಣ್ಣ, ನೀವೇನಾಗಿದ್ದೀರಾ?
ನಾನು ತಾಲೂಕು ಯಲಹಂಕ ಭೂ ನ್ಯಾಯ ಮಂಡಳಿ ಸದಸ್ಯರು, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ಮಾರೇನಹಳ್ಳಿ ನಾಗರಾಜು ಅಂತ.
ಸರ್, ಈ ಐದು ವರ್ಷ ಅವಧಿಯಲ್ಲಿ ತಮ್ಮ ಒಂದು ಏನು ಕನಸಿದೆ ಸರ್?
ನಾವು ಈ ಒಂದು ಅಭ್ಯರ್ಥಿಗಳನ್ನ, ಉತ್ತಮವಾದ ಅಭ್ಯರ್ಥಿಗಳಿದ್ದಾರೆ, ಅವರಿಂದ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಉತ್ತಮವಾಗಿ ನಮ್ಮ ಒಂದು ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಂದು ಮಾಡ್ತಾರೆ ಅಂತಂದು ನಂಬಿಕೆಯನ್ನು ಅವ್ರ ಮೇಲೆ ಇಟ್ಕೊಂಡಿದ್ದೀವಿ. Thank you.